ಇವತ್ತು ಒಂದು ಸ್ಪೆಷಲ್ ಜಾಗದಲ್ಲಿ ಸ್ಪೆಷಲ್ ಪರ್ಸನ್ ಜೊತೆಗೆ ನಿಮ್ಮೆಲ್ಲರನ್ನು ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದ್ದೀನಿ ನೋಡಿ. ಇವ್ರು ಯಾರು ಅಂತ, ಇವ್ರ ಹೆಸರು ಏನು ಅಂತ ನನಗೂ ಗೊತ್ತಿಲ್ಲ. ಕುರಿಮರಿ ತುಂಬ ಚೆನ್ನಾಗಿ, ತುಂಬ ಕ್ಯೂಟಾಗಿದೆ. ಇವತ್ತು ಯಾರಿಗಂದ್ರೆ ನಮ್ಮ ಚಿಕ್ಕಪ್ಪನ ತೋಟಕ್ಕೆ ಬಂದಿದ್ವಿ. ಇದು ಬಂದು ಚಾಮರಾಜನಗರದ ಹತ್ರ ಬರುತ್ತೆ. ಚಾಮರಾಜನಗರದಿಂದ ಒಂದು 10-15 ಕಿಲೋಮೀಟರ್ ಆಗ್ಬೋದು ಅನ್ಕೋತೀನಿ. ಆಲೂರು ಅಂತ ಬರುತ್ತೆ. ಸೊ ಅವ್ರದ್ದು ಅಂದರೆ ಆಲೂರು ಅಂದರೆ ಅವ್ರ ತೋಟದ ಮನೇಲಿ ಇರೋದು. ಹಾಗಾಗಿ ಒಂದ್ಸತಿ ಹೋಮ್ ಟೂರ್ ಮಾಡೋಣ, ಯಾಕೆಂದರೆ ವರ್ಷಕ್ಕೆ ಒಂದೇ ಸರಿ ಬರೋದು. ನಮಗೆ ಇಲ್ಲಿ ಒಂದು 2 ದಿನ ಬಂದು ಇದ್ದು ಹೋಗ್ಬಿಟ್ರೆ ಇಡೀ ವರ್ಷ ನಾವು ಅದನ್ನು ತಳ್ಕೊಂಡು ಹೋಗ್ಬೋದು, ಅಷ್ಟು ರಿಲ್ಯಾಕ್ಸ್ ಆಗಿರುತ್ತೆ. ನೋಡಿ ಒಂದ್ಸತಿ ಹೇಗಿದೆ ಅಂತ. ಆ ತೋಟ ಎಲ್ಲ ಫುಲ್ ಇದೆ ನೋಡಿ, ಇಲ್ಲಿಂದ ಶುರುವಾಗುತ್ತೆ ಇದು. ಇವಾಗ ನಾವು ಬಂದಿದ್ದ ಆಚೆ ಕಡೆಯಿಂದ ನಾವು ಬಂದರೆ ಇಲ್ಲಿಂದ ಅಂದರೆ ಡೈರೆಕ್ಟು ಒಂದು 2 ಕಿಲೋಮೀಟರ್ ಒಂದು ಊರು ಬರುತ್ತೆ, ನಾಗವಳ್ಳಿ ಅಂತ. ಸೊ ಅಲ್ಲಿಂದ ಬಂದು ಆಮೇಲೆ ಅಲ್ಲಿಂದ ಇಲ್ಲಿಗೆ ಬರಬೇಕಾಗತ್ತೆ. ಸೊ ನೋಡಿ, ಇಲ್ಲಿಂದ ಎಂಟ್ರಿ ಅವ್ರದ್ದೇ ನೋಡಿ. ಇದು ನೋಡಿ, ಮಳೆಗಾಲ ಬಂದ್ಬಿಟ್ರಂತೂ ಈ ಥರ ನೋಡಿ. ಇವಾಗ ನಾವು ಗಾಡೀಲಿ ಬಂದ್ವಿ, ನಾಗವಳ್ಳಿ ಅಂತ ಒಂದು ಊರಿದೆ. ಸೊ ಅಲ್ಲಿಂದ ನಾವು ಅಂದರೆ ಒಂದು ಅಲ್ಲಿಂದ ಇಲ್ಲಿಗೆ 2 ಕಿಲೋಮೀಟರ್ ಆಗ್ಬೋದು ಅನ್ಸುತ್ತೆ ಅಲ್ವಾಚು? ಹಾಂ, 2 ಕಿಲೋಮೀಟರ್ ಆಗುತ್ತೆ. ಬಂದ್ಬೇಕಂದ್ರೆ ಇದೇ ಥರ ರೋಡ್ ಇಷ್ಟೇ ಥರ ಚಿಕ್ಕದಿರುತ್ತೆ, ಹಿಂಗೇನೆ ಬರಬೇಕು. ಆದರೆ ನೋಡಿ ಎಷ್ಟು ಕಷ್ಟ ಅಂದರೆ ಅವರಿಗೆ. ಅಂದರೆ ಇಲ್ಲಿ ಏನಂತ ಎಂಟ್ರಿ ಆಗ್ತಿದ್ದಂಗೆನೆ ಹೋದ ವರ್ಷ ಬಂದ ಫುಲ್ಲು ದೊಡ್ಡದು ಒಂದು ರಾಶಿನೇ ಇತ್ತು. ಇದ್ರದ್ದು ಏನು ಗೊತ್ತಾ, ಇದು ಸೋಗೆಲ್ಲ ಬೀಳುತ್ತಲ್ವ ತೆಂಗಿನ ಮರದ್ದು, ಅದನ್ನೆಲ್ಲ ಕಲೆಕ್ಟ್ ಮಾಡಿಟ್ಟಿರ್ತಾರೆ. ಇದು ಈಗ ಆಲೆ ಮನೆ ಎಲ್ಲ ಮಾಡ್ತಾರಲ್ವ, ಸೊ ಅದಕ್ಕಾಗತ್ತೆ. ಈ ಸತಿ ಏನು ಎಲ್ಲ ಕಡಿಮೆ ಮಾಡ್ಬಿಟ್ಟಿದ್ದಾರೆ, ಖಾಲಿ ಆಗ್ಬಿಟ್ಟಿದೆ. ಖಾಲಿ ಅಂದರೆ ಅದು ಅಲ್ಲಿ ತನಕ ಅಂದರೆ ಚಿಕ್ಕದಿತ್ತು, ಈ ಸರಿ ಫುಲ್ಲು ಹುಲ್ಲು ಅಲ್ಲಿ ತನಕ ಹಾಕ್ಬಿಟ್ಟಿದ್ದಾರೆ. ಇದೆಲ್ಲ ತೆಂಗಿನ ಗರಿ ಮತ್ತು ನೋಡಿ ಈ ಥರ ಈ ಸೋಗು ಇವೆಲ್ಲ. ನೋಡಿ ಈ ಕಡೆ ಎಲ್ಲ ಇದು ಅಡಿಕೆಗಳು. ಅಡಿಕೆ ಇನ್ನು 2 ವರ್ಷ ಆಗಿರ್ಬೇಕನ್ಸುತ್ತೆ ಅಡಿಕೆ ಹಾಕಿ. ಇನ್ನು ತೆಂಗಿನ ಮರಗಳಿದೆ. ಇದು ನೋಡಿ, ಇದೆಲ್ಲ ಆದಮೇಲೆ ಇದು ಮೇಯ್ನಾಗಿ ನೋಡಿ ಇಲ್ಲಿ ತೋರಿಸ್ತೀನಿ. ನಮ್ಮ ಕಾಮಧೇನು ಏನು ಮಾಡಲ್ಲ ಅಲ್ವಾ? ಏನು ಮಾಡಲ್ಲ. ಅಯ್ಯೋ ಎದ್ರುಕೋತಾ ಇದೆ ಕಣ ನಾನು ನೋಡ್ಬಿಟ್ಟು. ಹಾಂ ಬಾ, ಬೇಡ ಬೇಡ ಪಾಪ. ಆಮೇಲೆ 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 ಸ್ವಲ್ಪ ಹೊತ್ತಾಗಲಿ, ಅದಕ್ಕೆ ಯಾರೋ ಹೊಸಬ್ರು ಬಂದಿದ್ದಾರೆ ಅಂತ. ನೋಡಿ ಇದೆಲ್ಲ ನಮ್ಮ ಆಂಟಿ. ಅದರಿಂದ ಒಂದು 5ರಿಂದ 6 ನಾಯಿಗಳಿರಬೇಕು, ಬೆಕ್ಕುಗಳಿದೆ, ಹಸುಗಳಿದೆ. ಯಾಕೆಂದರೆ ತೋಟ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ, ಅದು ಕಳ್ಳರುಗಳು ಸ್ವಲ್ಪ ಬರೋದು ಜಾಸ್ತಿ, ಓಡಾಡೋದು ಇರುತ್ತೆ. ನಾಯಿಗಳಿದ್ರೆ ಸೇಫ್ಟಿ ಇರುತ್ತೆ. ಅದು ನಮ್ಮ ಆಂಟಿಗೆ ಸ್ವಲ್ಪ ನಾಯಿಗಳು ಬೆಕ್ಕುಗಳಂದರೆ ಇಷ್ಟ, ಹಂಗಾಗಿ ಅವರು ಸಾಕೊಂಡಿರ್ತಾರೆ. ಇದೆ ನೋಡಿ ನಮ್ಮ ಅಣ್ಣ ಮನೆ ತೋಟದ ಅರಮನೆ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಇದು ನಿಜವಾಗ್ಲೂ ಅರಮನೆನೇ ಇದು. ನೋಡಿ ಇಲ್ಲಿ ನಮ್ಮ ತಾತ ಮಲ್ಕೊಂಡಿದ್ದಾರೆ, ನಮ್ಮ ಚಿಕ್ಕಪ್ಪನ ಅವರ ಅಪ್ಪ, ನಮ್ಮ ತಾತ ಮಲ್ಕೊಂಡಿದ್ದಾರೆ. ಸೊ ಇದು ಇಷ್ಟು ನೋಡಿ ತೋಟದ ಮನೆ ಎಷ್ಟು ತುಂಬ ಇರೋದ್ರಲ್ಲಿ ಅವರು ಎಷ್ಟು ಕ್ಲೀನಾಗಿ ಇರಬೇಕು ನೋಡಿ. ಸೌದೆ ಒಲೆ ಇದೆ, ಎಷ್ಟು ಚೆನ್ನಾಗಿದೆ. ಈಗ ನಾನು ಆಂಟಿಗೆ ಅದೇ ಹೇಳೋದು, ಆಂಟಿ ಸೌದೆ ಒಲೆಯಲ್ಲೇ ಅಡುಗೆ ಮಾಡು ಅಂದ್ಬಿಟ್ಟು ಅಂತ ಇದ್ದೀನಿ. ಸೌದೆ ಒಲೆ ಇದೆ. ಆಮೇಲೆ ಇದೆಲ್ಲ ಮಲ್ಕೊಳ್ಳಿಕ್ಕೆ ಅಂತೆಲ್ಲ ಒಂದಷ್ಟು ರೆಡಿ ಮಾಡ್ಕೊಂಡಿದ್ದಾರೆ. ನೀರೆಲ್ಲ ಸ್ವಲ್ಪ ಅಂದ್ರೆ ಅಡಿಗೆಗೆ ಬೇಕಾಗುತ್ತಲ್ಲ, ಒಂದೊಂದ್ಸತಿ ಇವಾಗ ಕರೆಂಟ್ ಎಲ್ಲ ಇರಲ್ಲ ಅಂತ ನೀರು ತುಂಬಿಸಿ ಇಟ್ಕೊಂಡಿರ್ತಾರೆ. ಅದೇ ನೋಡಿ, ಇದು ಇಲ್ಲಿ ಸ್ವಲ್ಪ ಒಳಕಲ್ಲೆಲ್ಲ ಬರುತ್ತೆ. ಇದು ಒಳಕ ಇನ್ನೂ ಎಲ್ಲ ರೆಡಿ ಮಾಡ್ತಾರೆ. ಬಟ್ ಇರೋದ್ರೆಲ್ಲ ನೋಡಿ ಕ್ಲೀನಾಗಿ ಇಟ್ಕೊಂಡು ನೋಡಿ. ಇವಾಗ ಸಗಣಿ ಹಾಕ್ಬಿಟ್ಟು ಸಾರಿಸ್ಕೊಂತೀವಲ್ವಾ, ಆ ತರ ನೋಡಿ ನೆಲ. ಇದು ಸಗಣಿದೆ, ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ, ಎಷ್ಟು ನೋಡಿ ಮುಟ್ಟಿದ್ರೆ ಸಾಕು ಅಷ್ಟು ತಂಪಾಗಿರುತ್ತೆ. ತುಂಬಾ ಅಂದ್ರೆ ನಮ್ ಕಾಲಿಟ್ರೆ ಸಾಕು ಅಷ್ಟು ತಂಪಿದೆ. ಈಗ ನಾವು ಟೈಲ್ಸ್ ಅಲ್ಲೆಲ್ಲ ನಡೆಯೋದು ಆ ತರ. ಇದೆಲ್ಲ ಮಿಷಿನ್, ಅಂದ್ರೆ ಮಿಷಿನ್ ಎಲ್ಲ ಇಟ್ಕೊಳ್ಳೋಕೆ ಅಂತ ಈ ತರ ಇಟ್ಕೊಂಡಿದ್ದಾರೆ. ಮಿಷಿನ್ ರೂಮ್ ಎಲ್ಲ ಇರುತ್ತಲ್ವಾ. ಸೊ ನೋಡಿ ಇದೊಂದಷ್ಟು, ಇದೆಲ್ಲ ಇನ್ನೂ ಒಂದು ಹಸು ಇದೆ. ಈಗ ರೀಸೆಂಟಾಗಿ ಏನೋ ತಂದಿರೋದು ಇದು, ಒಂದು ತಿಂಗಳಾಗಿರ್ಬೇಕು ಅನ್ಸುತ್ತೆ ತಂದು. ಆಯ್ತು, ಇನ್ನೆಲ್ಲ ಇಲ್ಲಿ ಕೂತ್ಕೊಂಡು ವಿಶಾಲವಾಗಿ ಜಾಗ ಇದೆ, ಕೂತ್ಕೊಂಡು ನೆಮ್ಮದಿಯಾಗಿ ಸ್ವಲ್ಪ ರಿಲ್ಯಾಕ್ಸ್ ಮಾಡೋಕ್ಕೆ. ಈಗ ಅದು ಇತ್ತೀಚೆಗೆ ಅಂದರೆ ಒಂದು 2 ತಿಂಗಳಾಯ್ತೇನೋ ಅನ್ಸುತ್ತೆ ಇದನ್ನ ರೆಡಿ ಮಾಡಿಸ್ಕೊಂಡು. ಇದೇನಕ್ಕೆ ಅಂತ ತೋರಿಸ್ತೀನಿ. ಒಳಗಡೆ ಸ್ಲಿಪ್ಪರ್ ಬಿಟ್ಬಿಟ್ಟು ಹೋಗೋಣ. ಇದು ಇದು ಸಿಂಪಲ್ ಆಗಿ ನೋಡಿ ಇದು ಇದಕ್ಕೆ ಮಾಡ್ಕೊಂಡಿದ್ದಾರೆ. ಬನ್ನಿ ಒಳಗಡೆ. ಇದು ಸ್ವಲ್ಪ ಸ್ಟವ್ ಎಲ್ಲ ಇಟ್ಕೊಂಡು ಏನಾದರೂ ಮಾಡ್ಕೊಳ್ಳಿಕ್ಕೆ ಅಂತ ಹೇಳಿ ಅರ್ಜೆಂಟಿಗೆ, ಯಾಕಂದ್ರೆ ಅವರು ಇವಾಗ ಮನೆ ಕಟ್ಟಿದ್ರು ಆಲ್ಮೋಸ್ಟ್ ಇಲ್ಲೇ ಕಟ್ಟೋದು, ಇದೇ ಇಲ್ಲೇ ಕಟ್ಟೋಣ ಅಂತಾನೆ ಅವ್ರದ್ದು ಪ್ಲಾನ್ ಇರೋದು. ಹಾಗಾಗಿ ಸದ್ಯಕ್ಕೆ ಅರ್ಜೆಂಟಿಗೆ ಇರಲಿ ಅಂತ ಹೇಳ್ಬಿಟ್ಟು ಈಗ ಅಲ್ಲಿ ಸ್ಟವ್ ಇತ್ತು, ಅದನ್ನ ತೆಗೆದು ಇಲ್ಲಿ ಇಟ್ಕೊಂಡಿದ್ದಾರೆ. ಈಗಲೇ ಏನೋ ಇನ್ನ ಪೂಜೆ ಮಾಡಿ ಮಾಡ್ಕೊಂಡಿದ್ದಾರೆ. ನೋಡಿ, ಇದೊಂದಿಷ್ಟು ಸ್ಪೇಸ್ ಇದೆ, ಕೂತ್ಕೊಂಡು ಸ್ವಲ್ಪ ಊಟ ಮಾಡೋಕ್ಕೆ ಎಲ್ಲ ಚೆನ್ನಾಗಿ ಅಂದ್ರೆ ಸ್ಪೇಷಿಯಸ್ ಆಗಿರ್ಲಿ ಅಂತ ಹೇಳಿ ಇದು. ಯಾಕಂದ್ರೆ ಅಲ್ಲಿ ಸೌದೆ ಒಲೆ ಇದ್ರೆ ಇಲ್ಲಿ ಸ್ಟವ್ ಯೂಸ್ ಮಾಡ್ಕೊಳ್ಳೋಣ ಅಂತ ಇದು ಒಂದು ಇಟ್ಕೊಂಡಿದ್ದಾರೆ. ಮಧ್ಯೆ ಸ್ವಲ್ಪ ಒಂದು ಚಿಕ್ಕದಾಗಿ ಒಂದು ಗೋಡೆ ಹಾಕೊಂಡಿದ್ದಾರೆ ನೋಡಿ. ಅದಷ್ಟೇ ಆದ್ರೆ ಇದು ಬಂದು ಕೊಟ್ಟಿಗೆ, ಇದು ಹಸು ಕಟ್ಲಿಕ್ಕೆ ಅಂತ ಕೊಟ್ಟಿಗೆ ಚೆನ್ನಾಗಿ ಮಾಡಿದ್ದಾರೆ. ಇದು ಇಷ್ಟು, ಇದು ಹೈಟು ಇಷ್ಟೇ ಸಾಕಾಗುತ್ತಾ? ಹಸು ಏನು ಬರಲ್ಲ ಅಲ್ಲ?
ಇಷ್ಟೇ ಇರಬೇಕು ಅಕ್ಕ.
ಹೌದಾ? ನೋಡಿ, ಇದು ಬಂದು ಇನ್ನು ಸಂಪೇನು ರೆಡಿ ಮಾಡ್ಕೊಂಡಿಲ್ಲ. ಸ್ವಲ್ಪ ಸಂಪು ಇಡ್ಲಿಕ್ಕೆ, ಸರಿ ಇದು ಸಿಂಟ್ಯಾಕ್ಸ್ ಅದನ್ನ ತಂದು ಇಡ್ಲಿಕ್ಕೆ ಅಂತ ಇಲ್ಲಿ ಒಂದು ತೊಟ್ಟಿ ಇತ್ತು ಹಳೇದು. ಆ ತೊಟ್ಟಿನ ಏನ್ ಮಾಡಿದ್ದಾರೆ, ಕವರ್ ಮಾಡಿ ಸೊ ಅದ್ರ ಮೇಲೇನೆ ಒಂದು ಸಿಂಟ್ಯಾಕ್ಸ್ ಕೂರ್ಸೋಣ ಅಂತ ಅದನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಬನ್ನಿ, ಸ್ಲಿಪ್ಪರ್ ಹಾಕೊಂಡು ಹೋಗೋದು ಬೇಡ. ಒಳಗಡೆ ನೋಡಿ ಇಲ್ಲಿ ಕೊಟ್ಟಿಗೆ ಮಾಡಿಕೊಂಡು ಇದಿಷ್ಟು ಹಸುಗೆ ಒಂದು ನೋಡಿ ಈ ಕಡೆ ಇದೆಲ್ಲ ಹಸುದು ಇದು ಕಟ್ಲಿಕ್ಕೆ ಅಂತ ಹೇಳಿ ಸೊ ಇದನ್ನ ಮಾಡ್ಕೊಂಡಿದ್ದಾರೆ ಚೆನ್ನಾಗಿ. ಒಂದು ನೋಡಿ ಎಷ್ಟು ಕ್ಲೀನಾಗಿ ಎಲ್ಲ ಸಿಮೆಂಟ್ ಎಲ್ಲ ಹಾಕ್ಸಿ ವ್ಯೂ ಸಖತ್ತಾಗಿದೆ, ತುಂಬಾ ಚೆನ್ನಾಗಿದೆ. ನೋಡಿ ಇಲ್ಲಿ ಎಷ್ಟು ಮುದ್ದಾಗಿದೆ. ಇಲ್ಲಿ ಎಷ್ಟು ಕ್ಯೂಟ್ ಆಗಿದೆ ಬೇಬಿ. ನೋಡಿ ಚೆನ್ನಾಗಿದೆ. ಎಷ್ಟು ತಿಂಗಳು ಇದಕ್ಕೆ? ಒಂದು 3 ತಿಂಗಳು ಇರ್ಬೇಕೇನೋ. ಅಷ್ಟೇ, 3 ತಿಂಗಳು ಅನ್ಸುತ್ತೆ ಇದು. ಹೀಗೆ ಇದೊಂದು ಚೆನ್ನಾಗಿದೆ ಪುಟ್ಟದು. ಇನ್ನು ಸ್ವಲ್ಪ ಸೌದೆಗಳಂದ್ರೆ ಬೇಕಲ್ಲ ಇವಾಗ, ಅಂದ್ರೆ ಈಗ ನೀರು ಕಾಯಿಸ್ಲಿಕ್ಕೆಲ್ಲ ಅವರು ಸೌದೆನೇ ಯೂಸ್ ಮಾಡೋದು, ಒಲೆಗಳು, ಸೌದೆ ಒಲೆಗೆ. ಹಂಗಾಗಿ ಅದೊಂದಷ್ಟು ಇಟ್ಕೊಂಡಿದ್ದಾರೆ. ಇದೇ.